ನೀರು ಹರಿತಾ ಇದೆ ನೋಡಿ. ನೋಡಿ, ಈ ತರ ಇಲ್ಲಿ ನೀರು ಸಂಗ್ರಹವಾಗಿ ನೋಡಿ, ಈಗ ಇದು ಇಲ್ಲಿ ಕೆಳಗೆ ಹೋಗ್ತಾ ಇದೆ ನೋಡಿ. Saadakarigesalam ಕಾರ್ಯಕ್ರಮದ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಬೆಳ್ತಂಗಡಿ ತಾಲೂಕಲ್ಲಿ ಪ್ರವಾಸೋದ್ಯಮ ಇಲಾಖೆಗೆ ಮನಸ್ಸು ಮಾಡಿದರೆ ಯಾವ ರೀತಿಯಲ್ಲೂ ಸಹ ಅಭಿವೃದ್ಧಿ ಪಡಿಸಬಹುದು ಅಂತ ಎ- ಎನ್ನುವುದಕ್ಕೆ ನಾನು ಇನ್ನೊಂದು ನಿಮಗೆ ಒಂದು ಪರಿಸರವನ್ನು ತೋರಿಸ್ತಾ ಇದ್ದೇನೆ. ನಮ್ಮ ಬೆಳ್ತಂಗಡಿ ತಾಲೂಕಲ್ಲಿ ಇಷ್ಟೆಲ್ಲ ಒಳ್ಳೆ ಒಳ್ಳೆಯ ಸ್ಥಳಗಳು ಇರುವಾಗ ಈ ಪ್ರವಾಸೋದ್ಯಮ ಇಲಾಖೆ ಆಗಲಿ, ಜಿಲ್ಲಾಡಳಿತವಾಗಲಿ ಅಥವಾ ತಾಲೂಕು ಆ, ಆಡಳಿತ ಆಗಲಿ ಯಾಕೆ ಕಣ್ಣು ಮುಚ್ಚಿ ಕುಳಿತಿದೆ ಅಂತ ನಮ್ಗೆ ಅರ್ಥ ಆಗುದಿಲ್ಲ. ನೋಡಿ ವೀಕ್ಷಕರೇ, ಅಬ್ಬಿ ಫಾಲ್ಸ್, ಜೋಗ ಜಲಪಾತ ಎಲ್ಲವೂ ನಾವು ಹೋಗ್ತೇವೆ, ನೋಡ್ತೇವೆ. ನೋಡಿ, ನಮ್ಮ ಬೆಳ್ತಂಗಡಿ ತಾಲೂಕಲ್ಲಿ ಒಂದು ಉಜಿರೆಯ ಒಂದು ಕಾಜೂರು ಹತ್ತಿರ ಇರುವಂತಹ ಎರ್ಮೈ ಫಾಲ್ಸ್, ಎರ್ಮೈ ಫಾಲ್ಸ್ ಇಷ್ಟು ಸುಂದರವಾಗಿದೆ, ಇಷ್ಟು ಪ್ರಶಾಂತವಾಗಿ ಹರಿತಾ ಇದೆ, ಇಷ್ಟು ಒಂದು ಪರಿಸರ ಒಂದು ಪ್ರೇಮಿಯಾಗಿ ನೀರನ್ನು ಹರಿತಾ ಹರಿಸ್ತಾ ಇದೆ. ಅದನ್ನು ನಾವು ಈ ತಾಲೂಕಿನ ಜನರಿಗೆ, ಈ ನಮ್ಮ ರಾಜ್ಯದ ಜನರಿಗೆ ತಲುಪಿಸುವಲ್ಲಿ ಆ, ವಿಫಲರಾಗಿದ್ದೇವೆ. ಇದಕ್ಕೆ ನಮ್ಮ ಜಿಲ್ಲಾಡಳಿತ ಮತ್ತು ಪ್ರವಾಸೋದ್ಯಮ ಇಲಾಖೆಯವರು ಉತ್ತರ ಕೊಡಬೇಕಿದೆ. ಈ ಅರಣ್ಯ ಇಲಾಖೆಯ ಒಂದು ವ್ಯವಸ್ಥೆಗೆ ಸಂಬಂಧಪಟ್ಟಂತ ಈ ಒಂದು ಫಾಲ್ಸ್ ಅಭಿವೃದ್ಧಿ ಪಡಿಸಿದ್ದಾರೆ. ಇಲ್ಲಿ ಲಕ್ಷಾಂತರ ಜನರು ಬರುವಂತ ಒಂದು ಆ, ಎಲ್ಲ ಸಾಧ್ಯತೆ ಇದೆ. ಯಾಕಂದ್ರೆ ಇಷ್ಟು ಒಂದು ಚೆನ್ನಾಗಿರುವಂತಹ ಈ ಒಂದು ಫಾಲ್ಸ್ ಅನ್ನು ನೀವು ನಿಮ್ಮ ಕಣ್ಣಾರೆ ನೋಡಿ. ಬನ್ನಿ ವೀಕ್ಷಕರೇ, ಆ ಫಾಲ್ಸ್ ಅನ್ನು ನಾವು ನೋಡುವ. ನೋಡಿ ವೀಕ್ಷಕರೇ, ಎಷ್ಟು ಎತ್ತರದಿಂದ ನೀರು ಹರಿತಾ ಇದೆ ನೋಡಿ. ನೋಡಿ, ಈ ತರ ಇಲ್ಲಿ ನೀರು ಸಂಗ್ರಹವಾಗಿ ನೋಡಿ, ಈಗ ಇದು ಇಲ್ಲಿ ಕೆಳಗೆ ಹೋಗ್ತಾ ಇದೆ ನೋಡಿ. ನೋಡಿ, ನೀವು ಅಲ್ಲಿ ಪ್ರಕೃತಿಯ ಒಂದು ಸೌ- ಸೌಂದರ್ಯವನ್ನೊಮ್ಮೆ ನೋಡಿ. ಹಚ್ಚ ಹಸಿರಿನಿಂದ ಕೂಡಿದೆ. ಎಷ್ಟು ಒಂದು ಸ್ವಚ್ಛಂದವಾಗಿ ಹರಿತಾ ಇದೆ ನೋಡಿ. ಕಲ್ಲುಗಳ ಸಂದಿನ ಇಡೆಯಲ್ಲಿ ಬರುವಂತಹ ಈ ನೀರು.
ನೋಡಿ ವೀಕ್ಷಕರೇ, ಈ ಒಂದು ಕಲ್ಲನ್ನು ಹೇಗೆ ನೀರು ಇದು ಮಾಡಿದೆ ನೋಡಿ. ನೋಡಿ, ನೀವು ಇಲ್ಲಿ ಒಂದು ಈ ಚಿತ್ರಣವನ್ನು ಒಮ್ಮೆ ನೋಡಿ. ನೋಡಿ, ಕಲ್ಲುಗಳು ಏ ಕೆತ್ತ ಕೆತ್ತಿದ ಹಾಗೆ ಒಂದು ಭಾಸ ಆಗ್ತಾ ಇದೆ ನೋಡಿ. ನೋಡಿ, ಈ ನೀರು ಮೇಲಿಂದ ಇಳಿದು ಒಂದು ಈ ರೀತಿ ಬರ್ತಾ ಇದೆ ನೋಡಿ. ಹೌದು ವೀಕ್ಷಕರೇ, ಒಂದು ಪ್ರಕೃತಿಯ ಈ ಸೌಂದರ್ಯಕ್ಕೆ ಉಂಟಲ್ಲ, ಮಾರು ಹೋಗದವರು ಯಾರು ಇರಲಾರರು. ಅಷ್ಟು ಒಂದು ಚೆನ್ನಾಗಿ ಒಂದು ಈ ಪರಿಸರವು ನಮ್ಮನ್ನು ಮಂಕ್ ಮನಸ್ಸು ಸೋಲಿಸುವ ಹಾಗೆ ಮಾಡ್ತದೆ ನೋಡಿ. ಇಲ್ಲಿ ಈ ಆಗಿನ ಒಂದು ಮಳೆಗೆ ಈ ಕಲ್ಲುಗಳೆಲ್ಲ ಒಂದು ಇಡೀ ಇದು ಇಲ್ಲಿ ನಾಶ ಆಗಿತ್ತು ಪರಿಸರ ಎಲ್ಲ. ಯಾಕಂದ್ರೆ ಮಳೆಗೆ, ವಿಪರೀತ ಮಳೆಗೆ ಗುಡ್ಡಗಳೆಲ್ಲ ಜರಿದು ಈ ಕಲ್ಲುಗಳೆಲ್ಲ ಇಲ್ಲಿ ಬಂದು ಶೇಖರಣೆ ಆಗಿತ್ತು ನೋಡಿ ವೀಕ್ಷಕರೇ. ಇಲ್ಲಿ ಒಂದು ಎಚ್ಚರಿಕೆ ಬೋರ್ಡ್ ಇದೆ ನೋಡಿ. ಯಾಕಂತ ಹೇಳಿದ್ರೆ ಪ್ರವಾಸಿಗರು ಇಲ್ಲಿ ಏನೆಲ್ಲ ಮಾಡಬಾರ್ದು ಎನ್ನುವಂತ ಒಂದು ಸೂಚನಾ ಫಲಕ ಇಲ್ಲಿ ಹಾಕಿದ್ದಾರೆ.
Soft strums of the warm acoustic guitar
ಇದನ್ನು ನೀವು ಕಡ್ಡಾಯವಾಗಿ ಪಾಲಿಸಬೇಕು. ಯಾಕಂದ್ರೆ ಇದು ಅಷ್ಟೇ ಡೇಂಜರ್ ಆಗಿದೆ.
blend with the gentle sound of the waves crashing against the shore.
ಯಾಕಂದ್ರೆ ನೋಡಿ, ಅಲ್ಲಿ ಮೇಲಿಂದ ನೀರು ಹರಿತಾ ಇದೆ ಅಲ್ವಾ, ಅದು ಅಲ್ಲಿಂದ ಧುಮುಕುವ ನೀರು ಸಾಧಾರಣ ಒಂದು ಮೂವತ್ತು ಅಡಿಗಿಂತ ಜಾಸ್ತಿ ಕೆಳಗೆ ಬೀಳ್ತಾ ಇದೆ.
A serene melody
ಆದ್ದರಿಂದ ಇಲ್ಲಿ ಪ್ರವಾಸಿಗರು ಸ್ವಲ್ಪ ಮೋಜು ಮಸ್ತಿ ಮಾಡುವಾಗ ಹುಷಾರಾಗಿರ್ಬೇಕು, ಇಲ್ಲಾಂದ್ರೆ ನಿಮ್ಮ ಜೀವಕ್ಕೆ ಅಪಾಯ ನೀವು ತಂದು ಒಡ್ಡಿದ ಹಾಗೆ ಆಗುತ್ತದೆ.
weaves through the breeze, creating a soothing rhythm that mirrors the ocean's ebb and flow.
The sound of distant gulls and the rolling tide add layers to the soundscape of this coastal escape.
ನೋಡಿ ವೀಕ್ಷಕರೇ, ಪ್ರಕೃತಿಯ ಮಡಿಲಲ್ಲಿ ಹಾಲಿನ ನೊರೆಯಾಗಿ ಹೇಗೆ ಬಿಳಿ ಬಿಳಿಯಾಗಿ ನೀರು ಹರಿತಾ ಹೋಗ್ತದೆ ನೀವು ನೋಡಿ, ನೋಡ್ಲಿಕ್ಕೆ ತುಂಬಾ ಖುಷಿ ಆಗ್ತದೆ. ನೋಡಿ, ನೀವು ಒಮ್ಮೆ ಆದ್ರೂ ಇಲ್ಲಿ ಬಂದು ಒಂದು ಗಂಟೆ ನೀವು ನಿಮ್ಮ ಟೈಮನ್ನು ಸ್ಪೆಂಡ್ ಮಾಡಿದರೆ ನಿಮ್ಮ ಜೀವಮಾನದ ಒಂದು ಅತ್ಯುತ್ತಮ ಒಂದು ದಿನವನ್ನಾಗಿ ನೀವು ರೂಪಿಸಬಹುದು. ಅಷ್ಟು ಚೆನ್ನಾಗಿದೆ. ನೋಡಿ ವೀಕ್ಷಕರೇ, ಇಲ್ಲಿ ಇನ್ನೊಂದು ಹತ್ತಿರವೇ ಇನ್ನೊಂದು ಫಾಲ್ಸ್ ಇದೆ, ಸಣ್ಣ ಫಾಲ್ಸ್ ಇದು.
Let the music guide you into an untouched paradise
ನೋಡಿ, ಇದು ಅಬ್ಬಿ ಫಾಲ್ಸ್ ತರ ಇದೆ. ಈಗ ನೀರು ಸ್ವಲ್ಪ ಕಡಿಮೆ ಇದೆ, ಆದ್ರೂ ನೋಡಿ ಅಂದ್ರೆ ಎಷ್ಟು ಚೆನ್ನಾಗಿ ಇಲ್ಲಿ ಹರಿದು ನೋಡಿ ಈಚೆ ಎಲ್ಲ ಬರ್ತಾ ಇದೆ.
where stress dissolves like footprints in the sand.
ಇದು ಆ ಫಾಲ್ಸ್ಗೆ ಹೋಗುವ ಮೊದಲು ನಿಮಗೆ ಸಿಗುವಂತದ್ದು ಎರ್ಮೈ ಫಾಲ್ಸ್ ಅಂತ ಹೇಳ್ತೇವಲ್ಲ, ಅದಕ್ಕೆ ಹೋಗುವ ಮೊದಲು ಈ ಫಾಲ್ಸ್ ಒಂದು ನಿಮಗೆ ಸಿಗ್ತದೆ. ಇದನ್ನೊಮ್ಮೆ ನೀವು ನೋಡಿಕೊಂಡು ಹೋಗಿ. ನೋಡಿ ವೀಕ್ಷಕರೇ, ಉಜಿರೆಯಿಂದ ನೀವು ಸೋಮಂತಡ್ಕ ಬಂದು ಅಲ್ಲಿಂದ ಈ ರಸ್ತೆಯ ಮೂಲಕ ನೀವು ಬಂದ್ರೆ ನೋಡಿ, ಈ ರಸ್ತೆಯು ನಿಮಗೆ ಆ, ಕಾಜೂರಿಗೆ ಸೇರ್ಪಡೆ ಆಗ್ತದೆ. ನೋಡಿ, ಇಲ್ಲಿ ನಿಮಗೆ ಈ ರಸ್ತೆ ನಿಮಗೆ ಇಲ್ಲಿ ಎರ್ಮೈ ಫಾಲ್ಸ್ಗೆ ಹೋಗ್ತದೆ. ಈ ರಸ್ತೆ ಸ್ವಲ್ಪ ಒಳ್ಳೇದಿಲ್ಲ, ಆದ್ದರಿಂದ ಇಲ್ಲಿ ನಿಮಗೆ ಬಂದ್ರೆ ಇದೆ ಜೀಪ್ ವ್ಯವಸ್ಥೆ ಎಲ್ಲ ಇದೆ. ನೋಡಿ, ಈ ರಸ್ತೆಯಲ್ಲಿ ನೀವು ಬಂದು ಈ ಇದಕ್ಕೆ ನೀವು ಹೋಗ್ಬೋದು. ಆ, ರಸ್ತೆ ಏನು ಒಳ್ಳೇದಿಲ್ಲ. ಆ, ಒಂದು ವ್ಯವಸ್ಥಿತವಾಗಿ ಈ ರಸ್ತೆಯನ್ನು ಮಾಡಿದ್ರೆ ಖಂಡಿತವಾಗಿಯೂ ಒಂದು ಒಳ್ಳೆಯ ಅಭಿವೃದ್ಧಿಯನ್ನು ಪಡಿಸ್ಬೋದು. ಪಂಚಾಯತ್ ಅವರು ಸ್ವಲ್ಪ ಗಮನ ಹರಿಸಿದ್ರೆ ಇದನ್ನು ಒಳ್ಳೆಯ ರೀತಿಯಲ್ಲಿ ಒಂದು ಡೆವಲಪ್ ಮಾಡ್ಬೋದು. ಹ್ಮ್. ಯಾ- ನೋಡಿ ವೀಕ್ಷಕರೇ, ಇದು ಮಂಗಳೂರು ಚಿಕ್ಕಮಗಳೂರು ರಸ್ತೆ. ನೋಡಿ, ಇದು ಇಲ್ಲಿಂದ ನೋಡಿ, ಇಲ್ಲಿ ಸೋಮಂತಡ್ಕ ಅಂತ ಈ ರಸ್ತೆಯಲ್ಲಿ ನೀವು ಎರ್ಮೈ ಫಾಲ್ಸ್ಗೆ ಹೋಗ್ಬೇಕು.
Under the boughs where the shadows play,
ನೋಡಿ, ನಿಮ್ಗೆ ಓ, ಇಲ್ಲಿ ಒಂದು ಈ board ಕಾಣ್ತಾ ಇದೆ ನೋಡಿ.
the wind hums songs at the break of day.
ಈ ಬೋರ್ಡಲ್ಲಿ ನೀವು ಹೋದ್ರೆ ಸೀದಾ ನೀವು ಈ ರಸ್ತೆ ಮೂಲಕ ಎರ್ಮೈ ಫಾಲ್ಸ್ಗೆ ಹೋಗ್ಬೋದು.
Whispering pines, secret.